ಇದೆ, ಏನಿದೆ ಅಂತಕ್ಕಂಥದ್ದು ನಾನು ಅದನ್ನು ಓದಲಿಕ್ಕೆ ಬಯಸ್ತಾ ಇದ್ದೀನಿ. ಅದರ ವಿಚಾರಗಳನ್ನು ತಾವು ಕೂಡ ಇದು ಮಾಡಿ ಕನ್ಸಿಡರ್ ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಸಿಂಧನೂರು ತಾಲೂಕಿನ ನಾಯಕ ಸಮಾಜದ ಮಹನೀಯರೆಲ್ಲರಿಗೂ ಈ ಮೂಲಕ ತಿಳಿಸುವುದೇನೆಂದರೆ, ತಾಲೂಕು ವಾಲ್ಮೀಕಿ ನಾಯಕ ಸಮಾಜ ಇದರ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮ ನಡೆಯುತ್ತಿದ್ದು, ತಾಲೂಕಿನ ನಾಯಕ ಸಮಾಜದ ಬಂಧುಗಳು ತಪ್ಪದೇ ಸದಸ್ಯತ್ವ ಹೊಂದಿ ಸಮಾಜದ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ತಮ್ಮಲ್ಲಿ ವಿನಂತಿ ಅಂತೇಳಿ. ಈ ರೀತಿ ನಾಲ್ಕು ಹಂತದಲ್ಲಿ ಸದಸ್ಯತ್ವ ಇದ್ದು, ನಂಬರ್ ಒನ್ ಈ ಪೋಷಕ ಸದಸ್ಯತ್ವ ಅಂತೇಳಿ ಮಾಡಿದ್ವಿ, ಅದಕ್ಕೆ ಇಪ್ಪತ್ತೈದು ಸಾವಿರ ಇದೆ. ಆಮೇಲೆ ಎರಡನೇದಾಗಿ ಹನ್ನೊಂದು ಸಾವಿರ ದಾನಿಗಳ ಸದಸ್ಯತ್ವ ಇದೆ. ಮೂರನೇದಾಗಿ ಐದು ಸಾವಿರ ಅಜೀವ ಸದಸ್ಯತ್ವ ಅಂತ ಇದೆ. ಮತ್ತು ತ್ರೈಮಾಸಿಕ ಪ್ರತಿ ಮೂರು ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡ್ತಕ್ಕಂಥ ಸದಸ್ಯತ್ವ, ಅದಕ್ಕೊಂದು ಸಾವಿರ ರೂಪಾಯಿ ಇದೆ. ಮತ್ತೆ ಈ ಒಂದು ಆ, ಸದಸ್ಯತ್ವ ಅಡಿಯಲ್ಲಿ ಕೂಡ ಎಲೆಕ್ಟೆಡ್ ಆಗಿ ಮೆಂಬರ್ಗಳು ಹೇಗಿರ್ತಾರೆ ಅನ್ನೋದು ಕೂಡ ನಾವು ಇದರಲ್ಲಿ ಮೆನ್ಷನ್ ಮಾಡಿದ್ವಿ. ಒಂದೇನಂದ್ರೆ, ಈ ಮಾ ಪೋಷಕ ಸದಸ್ಯತ್ವ ಅಡಿಯಲ್ಲಿ ಐದು ಜನ ಎಕ್ಸಿಕ್ಯೂಟಿವ್ ಕಮಿಟಿಗೆ ಬರ್ತಾ ಇದ್ದಾರೆ. ಮತ್ತೆ ಆಮೇಲೆ ಆ, ದಾನಿಗಳ ಸದಸ್ಯತ್ವದಿಂದ ಕೂಡ ಐದು ಜನ ಬರ್ತಾರೆ. ಆಮೇಲೆ ಅಜೀವ ಸದಸ್ಯತ್ವದಿಂದ ಹತ್ತು ಜನ ಬರ್ತಾರೆ, ಅದರಲ್ಲಿ ಮೂರು ಜನ ಮಹಿಳೆಯರಿರ್ತಾರೆ. ಆಮೇಲೆ ತ್ರೈವಾರ್ಷಿಕ ಸದಸ್ಯತ್ವದಿಂದ ಒಟ್ಟು ಏಳು ಜನ ಬರ್ತಾರೆ, ಅಲ್ಲಿ ಒಬ್ರು ಮಹಿಳೆಯರಿರ್ತಾರೆ. ಒಟ್ಟಾರೆ ಇಪ್ಪತ್ತೇಳು ಎಕ್ಸಿಕ್ಯೂಟಿವ್ ಕಮಿಟಿ ಇದರಲ್ಲಿ ಆಗುತ್ತೆ. ನಾವು ಕಾಮನ್ ಸದಸ್ಯರು ಎಷ್ಟು ಸಂಖ್ಯೆ ಬರ್ತಾರೆ ಅನ್ನೋದ್ರ ಮೇಲೆ, ನಾವು ಹೇಗೆ ನೆಟ್ವರ್ಕ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಎಕ್ಸಿಕ್ಯೂಟಿವ್ ಕಮಿಟಿ ಬರ್ತದೆ. ಎಕ್ಸಿಕ್ಯೂಟಿವ್ ಕಮಿಟಿ ಆಧಾರದ ಮೇಲೆ ಪುನಃ ಅಧ್ಯಕ್ಷರು, ನಮ್ಮ ಪದಾಧಿಕಾರಿಗಳ ಸಿಸ್ಟಮ್ ಏನಿದೆ ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಸಾಮಾನ್ಯ ಷರತ್ತುಗಳು ಈ ರೀತಿ ಇದಾವೆ. ಈ ಸದಸ್ಯತ್ವ ಅಭಿಯಾನವು ಆ, ಇದೇ ತಿಂಗಳಿಂದ ಸ್ಟಾರ್ಟ್ ಆಗಿ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಾವು ಆರಂಭ ಮಾಡಲಿ ಇಟ್ಟಿದ್ದೀವಿ. ಈ ಸದಸ್ಯತ್ವ ಮೂರು ಅವ ಮೂರು ಅವಧಿವರೆಗೆ ಸದಸ್ಯತ್ವ ನೋಂದಣಿ. ಮತ್ತೆ ಏನಾದ್ರೆ ಇವಾಗೇನು ಸದಸ್ಯತ್ವ ಮಾಡ್ತಾ ಇದೀವಿ, ಇದು ಮುಗಿದ ಮೇಲೆ ಮತ್ತೆ ತಗೊಳ್ಳೋದಿಲ್ಲ. ಮತ್ತೆ ನಮ್ಮ ಮಧ್ಯೆ ಬಂದು ನಾವು ಸದಸ್ಯತ್ವ ಏನಾದರೂ ಮಾಡ್ತೀವಿ ಅಂತಂದ್ರೆ ತಗೊಳ್ಳೋದಿಲ್ಲ. ಪುನಃ ಮತ್ತೆ ಮೂರು ವರ್ಷ ಮುಗಿದ ಮೇಲೆ ನಾವು ಹೊಸ ಸದಸ್ಯತ್ವಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಸದಸ್ಯರು ಆಗುವವರು ಯಾರಂದ್ರೆ ಓನ್ಲಿ ನಾಯಕ ಸಮಾಜದವರು ಮಾತ್ರ ಇದು ಸದಸ್ಯತ್ವ ಆಗಬೇಕಾಗಿದೆ. ಆಮೇಲೆ ಸದಸ್ಯರ ಆಗುವವರು ಬೈಲಾ ನಿಬಂಧನೆಗಳಿಗೆ ಒಳಪಟ್ಟಿರಬೇಕು, ಸಭೆ ಸಮಾರಂಭಗಳಿಗೆ ತಪ್ಪದೆ ಭಾಗವಹಿಸಬೇಕು. ಆಮೇಲೆ ಹೊಸದಾಗಿ ಏನಾದರೂ ತಗೊಳ್ಬೇಕಾದ್ರೆ ತ್ರೈವಾರ್ಷಿಕ ಸದಸ್ಯತ್ವ ಮತ್ತೆ ಪುನಃ ಪುನಃ ಮೂರು ವರ್ಷಗಳ ನಂತರ ತಗೊಳ್ಬೇಕಾಗಿದೆ. ಆಮೇಲೆ ಸದಸ್ಯತ್ವ ಮಾಡಿಸ್ಕೊಳ್ಳೋರು ನಮ್ಮ ವಾಲ್ಮೀಕಿ ಸಮುದಾಯನ ಭವನಕ್ಕೆ ಬಂದು ಸದಸ್ಯತ್ವ ಮಾಡಿಸ್ಕೊಳ್ಬೇಕಾಗಿದೆ. ಸದಸ್ಯತ್ವದ ಒಂದು ಫಾರ್ಮೆಟ್ ಮಾಡಿದ್ವಿ, ಅದು ಅವರೇ ರಿಕ್ವೆಸ್ಟ್ ಕೊಡಬೇಕಾಗಿದೆ. ನಾವು ಸದಸ್ಯತ್ವ ವಾಲಂಟ್ರಿ ನಾವು ತಗೊಳ್ತೀವಿ ಅನ್ನೋಂಥದ್ದು, ಅವ್ರ ಆಧಾರ್ ಕಾರ್ಡ್, ಫೋಟೋ ಎಲ್ಲವನ್ನು ಕೊಟ್ಟು ನಾವು ವಾಲಂಟ್ರಿ ಸದಸ್ಯತ್ವ ಪಡಿತೀವಿ ಅಂತಕ್ಕಂಥ ವಿಚಾರ ಮಾಡಬೇಕಾಗಿದೆ. ಮತ್ತೆ ಪುನಃ ನಮ್ಮ ಯಾರು ಎಕ್ಸಿಕ್ಯೂಟಿವ್ ಕಮಿಟಿ, ನಮ್ಮ ಯಾರು ಇಲ್ಲ ಆಫೀಸ್ ಬೇರೆಯವರು ಇದ್ದಾರೆ, ಅವರು ಒಂದು ಕಾರ್ಡ್ ಮಾಡ್ತಾರೆ. ಯಾವ ಸದಸ್ಯತ್ವದಿಂದ ಬಂದಿದ್ದಾರೆ ಅಂತ ಅವ್ರು ಕಾರ್ಡ್ ಕೊಡ್ತಾರೆ. ಅವೆಲ್ಲದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರಾದರೂ ನಮ್ಗೆ ಏನ್ ಮಾಡಿದ್ವಿ ಅಂದ್ರೆ ಎಲ್ಲದಕ್ಕೂ ಈಜಿ ಆಗಲಿ ಅಂತಕ್ಕಂಥ ಎಲ್ಲ ರೋಡ್ಗಳು ಅಂದ್ರೆ ಎಲ್ಲ ರೋಡ್ಗಳಲ್ಲಿ ಅವೈಲೇಬಲ್ ಆಗ್ತಕ್ಕಂಥ ನಮ್ಮ ನಾಯಕರ ಹೆಸರುಗಳನ್ನು ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ವಿ. ಅವ್ರನ್ನ ಸಂಪರ್ಕ ಮಾಡಬಹುದು. ಇದು ಇದಕ್ಕಾಗಿ ಪ್ರತ್ಯೇಕ ಕಚೇರಿ ತೆಗೆದು, ಅಂದ್ರೆ ಇದು ಹನ್ನೆರಡು ಗಂಟೆ ಕೆಲಸ ಮಾಡತಕ್ಕಂಥ ಒಂದು ಕಚೇರಿಯಾಗಿ ಮಾರ್ಪಾಡು ಮಾಡ್ತಾ ಇದೀವಿ. ಇಷ್ಟು ಈ ಸದಸ್ಯತ್ವ ಇದೆ ನಮ್ಮಲ್ಲಿ. ತಮ್ಮ ಮುಖಾಂತರ ಮತ್ತೆ ನಮ್ಮ ಇಡೀ ಸಿಂಧನೂರು ತಾಲೂಕಿನ ನಮ್ಮ ನಾಯಕ ಸಮಾಜದ ಬಂಧುಗಳಲ್ಲಿ ಕೈ ಮುಗಿದು ಜೋಡಿಸಿ ಕೇಳುವುದೇನೆಂದ್ರೆ, ಇದು ಒಂದು ಪದ್ಧತಿ ಇದೆ. ನಾವು ಒಂದು ಒಳ್ಳೆ ಸಿಸ್ಟಮ್ ಅನ್ನ ಇದು ಮಾಡೋಣ. ನಮ್ಮ ಇತರೆ ಸಮಾಜದ ಎಲ್ಲರೊಂದಿಗೆ ಸಹಕಾರ ಸಹಾಯದ ಜೊತೆಗೆ ಅವ್ರ ಜೊತೆಗೆ ಬೆರೀತಕ್ಕಂಥದ್ದು ಮತ್ತೆ ಮಾಡೆಲ್ ಆಗಿ ನಾವು ಕೂಡ ಬೇರೆಯವರಿಗೆ ಹೋಗೋಣ ಅಂತಕ್ಕಂಥ ಸಂದೇಶ ಕೊಡೋದಕ್ಕಾಗಿ ಇವತ್ತು ಸದಸ್ಯತ್ವ ಅಭಿಯಾನ ಮಾಡ್ತಾ ಇದೀವಿ. ತಾವು ಈ ಸದಸ್ಯತ್ವವನ್ನು ಸ್ವೀಕರಿಸಿ ಇಡೀ ನಮ್ಮ ಈ ಭಾಗದಲ್ಲಿ ನಾಯಕ ಸಮಾಜ ಅಂದ್ರೆ ಸಿಂಧನೂರು ತಾಲೂಕಿನಲ್ಲಿ ಒಂದು ಸಿಸ್ಟಮೆಟಿಕ್ ಇದೆ ನೋಡಿ ಅನ್ನತಕ್ಕಂಥ ಒಂದು ಮಾದರಿ ಮಾಡೆಲ್ ಸಂಘಟನೆ ಮಾಡೋಣ ಅಂತಕ್ಕಂಥ ಮನವಿಯನ್ನು ಮಾಡಿ ಮಾತಾಡ್ಲಿಕ್ಕೆ ಈ ಒಂದು ಸಮಾಜ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹೇಳ್ರಿ.
ಅಣ್ಣ ಹೇಳಿ ನೀನು.
ಹಿಂದಕ್ಕೆ ನಮ್ಮ ದೇವೇಂದ್ರಪ್ಪ ಆಗಿಲ್ಲ, ಇನ್ನ ಆಗಿಲ್ಲ, ಆಗಿದೆ.
ಆಗಿದೆ, ಇಲ್ಲ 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 ಆಗಿದೆ, ಒಂದು ನಿಮಿಷ ಆಗಿದೆ, ಆಗಿಲ್ಲ ಅಂತ ಅವಶ್ಯಕತೆ ಅದು ಇಲ್ಲ, ಆಗಿದೆ.
ಹ್ಞೂ.
ಯಾಕಾಗಿದೆ ಅಂದರೆ ಈಗ ಉದಾಹರಣೆ ನಮ್ಮ ವೀರಮದಕರಿ ನಾಯಕರ ಸಂಘದ ಅಧ್ಯಕ್ಷ ನಮ್ಮ ವಿಶ್ವನಾಥ್ ಇದ್ದಾನ, ಆಮೇಲೆ ನಮ್ಮ ಮಲೈನವ್ರು ಅದಾರ. ಅವ್ರವ್ರ ಸಂಘಕ್ಕೆ ಏನಾರ ಅಲ್ಲಿ ನಡೆದಂಥ ಘಟನೆಗಳು ಅವ್ರಿಗೆ ಮಾಹಿತಿ ಬಂದಾಗ ಅವ್ರು ಹೋಗಿದ್ದಾರೆ, ವಿದ್ಯಾರ್ಥಿ ಜೊತೆಗೆ ಕೂತಿದ್ದಾರೆ, ಅದನ್ನು ಸ್ಪಂದಿಸ್ಯಾರ. ಏನು ವಿಶ್ವ ಸ್ಪಂದಿಸಿರಲ್ಲ.
ಹೌದು.
ಆಮೇಲೆ ಹಾಸ್ಟೆಲ್ ಸಮಸ್ಯೆ ಬಂದಾಗನು, ಬಸ್ಸಿನ ಸಮಸ್ಯೆ ಬಂದಾಗನು ತಹಸೀಲ್ದಾರ್ ಹತ್ರನೂ ಮಾತಾಡಿದ್ದಾರೆ, ಅದನ್ನು ಮಾತಾಡಿದ್ದಾರೆ.
ಡಿಪೋ ಮ್ಯಾನೇಜರ್ ಹತ್ರನೂ ಎಲ್ಲ ಹತ್ರ ಹೋಗಿ ಮಾತಾಡಿದ್ವಿ.
ಆಮೇಲೆ ಡಿಪೋ ಮ್ಯಾನೇಜರ್ ಹತ್ರನೂ ಮಾತಾಡಿದ್ದೈತೆ. ಬಟ್ ಇಂದ ಈ ಸಂಘದ ವತಿಯಿಂದ ಏನು ಮಾಡಿದ್ರಿ ಅಂತ ಕೇಳಿದರೆ, ಇಂದ ಒಂದು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಗೊತ್ತಿದ್ದಂಗೆ ರೈತ ಭವನದಲ್ಲಿ ಹಾಸ್ಟೆಲು ಎಪ್ಪತ್ತೈದು ಎಂಬತ್ತು ಹುಡುಗರಿಗೆ ಕಾಲೇಜ್ ಹಾಸ್ಟೆಲನ್ನೇ ನಾವು ಮಾಡಿದ್ದೀವಿ. ಮೂರು ವರ್ಷ ಕಂಟಿನ್ಯೂ ಮಾಡಿದ್ದೀವಿ. ನಾಲ್ಕನೇ ವರ್ಷ ಸ್ವಲ್ಪ ಮೂರುವರೆ ವರ್ಷ ನಡೆದ ಮೇಲೆ ಕೆಲವು ಕಾರಣಗಾಂತರದಿಂದ ಅದು ಬಂದಾಯ್ತು. ಬಂದಾದ ನಂತರ ಜಾಗ ಮತ್ತು ಸಮ ನಮ್ಮ ಶಾಸಕರಿಗೆ ರಿಕ್ವೆಸ್ಟ್ ಮಾಡಿದ್ವಿ. ಅವಾಗ ನಾಡಗೌಡರಿದ್ದರು, ಅವರು ನಮ್ಮ ವಾಲ್ಮೀಕಿ ಇದಕ್ಕಿಟ್ಟರು. ಆಮೇಲೆ ಹಂಪನಗೌಡರು ಶಾಸಕರು, ಅವರು ನಮ್ಮ ಸಂಘಕ್ಕೆ ನಾವೆಲ್ಲ ಸಂಘದವ್ರು ಹೋಗಿ ಕೇಳ್ಕೊಂಡಾಗ ಈಗ ಶಿವನಗರದಲ್ಲಿರ್ತಕ್ಕಂಥ ಜಾಗನೂ ಸ್ವಾಮಿಯರಿಗೆ ಹೇಳಿ ಮಾಡಿಸಿಕೊಟ್ಟಿದ್ದಾರೆ. ಮತ್ತು ಆ ನಂತರ ಆದಮೇಲೆನೂ ಹಾಸ್ಟೆಲ್ ಅಲ್ಲಿ ಚಾಲು ಆಯ್ತು. ಅಲ್ಲಿ ಎರಡು ಮೂರು ವರ್ಷ ನಡೆದಿದೆ. ಆಮೇಲೆ ಮತ್ತೆ ಎರಡು ಮೂರು ವರ್ಷ ಯಾಕೆ ಮೂರು ನಾಲ್ಕು ವರ್ಷ ನಡೀತಿ. ಈ ಒಂದು ವರ್ಷದಿಂದ ಕೆಲವು ಅನಾನುಕೂಲತೆ ಇರ ಇರಲಾರದ ಕಾರಣ ಅದು ಬಂದಾಗಿದೆ. ನೆಕ್ಸ್ಟ್ ಅದು ಆಗಬಾರ್ದಂತಲೇ ಈಗೆಲ್ಲ ಯಾವುದೇ ಇರಲಿ ಅದು ಆಗಬಾರ್ದಂತಲೇ ಈ ಸದಸ್ಯತ್ವ ಮಾಡಿ, ಈ ಸದಸ್ಯತ್ವ ಅಡಿಯಲ್ಲಿ ಬಾಡಿ ರಚನೆ ಮಾಡಿಕೊಂಡ ನಂತರ ಇದರದ್ದು ಎಲ್ಲ ಒಂದು ಏನು ಬೇರೆ ಸಮಾಜದವರು ಯಾವ ರೀತಿ ಹಾಸ್ಟೆಲ್ ಇರ್ಬೋದು, ಸ್ಕೂಲ್ ಇರ್ಬೋದು, ಇನ್ನೊಂದಿರ್ಬೋದು ಇನ್ನೊಂದಿರ್ಬೋದು ಯಾವ ರೀತಿ ಮಾಡ್ತಾರೆ ಅನ್ನೋದೊಂದು ಅವ್ರು ನೋಡೇನು ನಾವು ಮಾಡೋಣ ಅನ್ನೋ ಒಂದು ಎಲ್ಲ ಸಮಾಜದವರು ಹಿರಿಯರು ಎಲ್ಲರೂ ಕೂಡಿಕೊಂಡು ಮೀಟಿಂಗ್ ಮಾಡಿ ಈ ನಿರ್ಣಯಕ್ಕೆ ಬಂದೀವಿ. ಇದು ಮುಂದೆ ನಾವು ಎಲ್ಲರಲ್ಲಿ ವಿನಂತಿ ಮಾಡ್ಕೊಂಬೋದಿಷ್ಟೇ, ಒಂದು ಈ ಈ ಯಾವೇ ಇರಲಿ ಮುಂದೆ ಒಂದು ಮಾಡಬೇಕಾದ್ರೆ ಈ ಒಂದು ಸಂಘದ ಸದಸ್ಯರಿಂದ ಆಯ್ಕೆ ಮಾಡಿದಂಥ ಬಾಡಿಗಳಿದ್ದಾಗ ಮಾತ್ರ ಅಥವಾ ಸಾಧ್ಯ ಅಂತ ನನ್ನ ಅಭಿಪ್ರಾಯ ಹೇಳಕ್ಕೆ ಇಷ್ಟಪಡ್ತೀನಿ.